ನಮಸ್ಕಾರ. ಕಾಳೇಗೌಡ ನಾಗವಾರ ಅವರು ಅಂತೂ ಜಾನಪದ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾದ ಹೆಸರು ಮತ್ತು ಕನ್ನಡ ಉಪನ್ಯಾಸಕ ಮತ್ತು ಕವಿ, ಕನ್ನಡ ಸಾಹಿತಿ ಮತ್ತು ವಿಶ್ರಾಂತ ಪ್ರಾಧ್ಯಾಪಕ. ಇವರು ಪ್ರಾಥಮಿಕ ಶಾಲಾ ದಾಖಲೆಗಳಲ್ಲಿ ಇರುವಂತೆ ಹನ್ನೆರಡು ಎರಡು ಸಾವಿರದ ಒಂಬೈನೂರ ನಲವತ್ತೇಳರಂದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ನಾಗವಾರ ಗ್ರಾಮದಲ್ಲಿ ಜನಿಸಿದರು. ತಂದೆ ಸಿದ್ದೇಗೌಡ ಮತ್ತು ತಾಯಿ ಲಿಂಗಮ್ಮ. ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಶಿಕ್ಷಣಗಳನ್ನು ನಾಗವಾರ, ಚನ್ನಪಟ್ಟಣ, ಮಂಡ್ಯ ಮತ್ತು ಮೈಸೂರಿನಲ್ಲಿ ಪಡೆದಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕನ್ನಡದಲ್ಲಿ ಎಂ ಎ ಪದವಿ ಪಡೆದಿದ್ದಾರೆ. ಅಂದರೆ ನನ್ನ ಕ್ಲಾಸ್ಮೇಟು. ನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕಾಡುಗೊಲ್ಲರ ಒಂದು ಹಟ್ಟಿಯ ಅಧ್ಯಯನ ಎಂಬ ಸಂಶೋಧನಾ ಪ್ರಬಂಧಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪಡೆದಿದ್ದಾರೆ. ಕಾಡುಗೊಲ್ಲರ ಒಂದು ಹಟ್ಟಿಯಲ್ಲ, ಕಾಡುಗೊಲ್ಲರ ಹಟ್ಟಿಯ ಅಧ್ಯಯನ ಅಂತ ಆಗಬೇಕದು. ಅವರ ಕಥಾ ಸಂಕಲನಗಳು ಅಲೆಗಳು, ಬೆಟ್ಟಸಾಲು ಮಳೆ, ಈ ಮಂಜಿನೊಳಗೆ, ಕಣ್ಣಾಚೆಗೆ, ಆಯ್ದ ಬರಹಗಳು. ಮತ್ತು ಅವರ ಕಾವ್ಯ ಕರಾವಳಿಯಲ್ಲಿ ಗಂಗಾಲಗ್ನ, ಅದು I A ಎಸ್ಗೆ ಪಟ್ಟಿಯಾಗಿದೆ, ಅದನ್ನು ಓದೋಣ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಕನ್ಯೆಯ ಸ್ನೇಹ, ಕನ್ಯೆಯ ಸ್ನೇಹದಂತಿದ್ದಿತ್ತು ಅಂತ ಎಲ್ಲೋ ಯಾವುದೋ ಒಂದು ಕವಿತೆಯಲ್ಲಿ ಬರೆಯುವಂಥದ್ದು. ಗಾಳಿ ಬೆಳಕಿನ ಪಯಣ, ಇವು ಇಷ್ಟು ಕಾವ್ಯ ಅಂತ ಬರೀತಾರೆ. ಇದಕ್ಕಿಂತ ಹೆಚ್ಚು ಇರಬಹುದು ಅನಿಸುತ್ತೆ, ನನಗೆ ಗೊತ್ತಿದ್ದರೆ ಹೇಳ್ತೀನಿ. ಜಾನಪದದ ಬಗ್ಗೆನೇ ಅವರು ಹೆಚ್ಚು ಕೆಲಸ ಮಾಡಿರೋದ್ರಿಂದ ಬಯಲುಸೀಮೆಯ ಲಾವಣಿಗಳು, ಬೀದಿ ಮಕ್ಕಳು ಬೆಳೆದು, ಇದು I A ಎಸ್ಗೆ ಪಠ್ಯ. ಬೇಕಾದ ಸಂಗಾತಿ, ಹಲವು ತೋಟದ ಹೂಗಳು, ಜಾನಪದ ತುಂಬು ಹೊಳೆ, ಸಾಲು ಸಂಪಿಗೆ ನೆರಳು, ಗರಿಗೆದರಿದ ನವಿಲು, ಮನದಾಳದ ಕನಸುಗಳು, ಗಿರಿಜನ ಕಾವ್ಯ, ಗಿರಿಜನ ಸಂಸ್ಕೃತಿ. ವಿಚಾರ ವಿಮರ್ಶೆ, ತ್ರಿಪದಿ ರಗಳೆ ಮತ್ತು ಜನಪದ ಸಾಹಿತ್ಯ, ಪ್ರೀತಿ ಮತ್ತು ನಿರ್ಭೀತಿ, ಸರ್ವಜ್ಞ ಮತ್ತು ಹರಿಹರ, ಸೃಜನಶೀಲ ವೈಚಾರಿಕತೆ, ಭಿನ್ನಮತದ ಸೊಗಸು, ಇವಿಷ್ಟು. ಮತ್ತು ಇಲ್ಲಿ ಸಂಪಾದನೆ ಮಾಡಿರುವಂತಹ ಕೃತಿಗಳ ಪಟ್ಟಿ ಇದೆ. ಶಾಂತವೇರಿ ಗೋಪಾಲಗೌಡ ನೆನಪಿನ ಸಂಪುಟ, ಜೀವನ ಪ್ರೀತಿ, ಜೀಶಂಪ ಅವರ ಜನಪದ ಬರಹಗಳು, ರಾಮ್ ಮನೋಹರ್ ಲೋಹಿಯಾ ಅವರ ಬರಹಗಳ ಸಂಪುಟಗಳು, ಜೀವನ ಪ್ರೇಮ ಮುಂತಾದವುಗಳು ಅಂತಿದೆ. ಇಲ್ಲಿ ನಾನು ಒಂದು ಪುಸ್ತಕ ಸೇರಿಸಬೇಕಾಗಿತ್ತು, ಸ್ವಲ್ಪ ತಪ್ಪು ಜಾಗದಲ್ಲಿ ನಾನು ಪೆನ್ನು ಒತ್ತಿದ್ದರಿಂದ ಮುಂದೆ ಬರುತ್ತದೋ. ಇತರ ಗ್ರಂಥಗಳು ಅನ್ನೋದರಲ್ಲಿ ಮುಡುಗಟ್ಟಿ ಅಕ್ಕರೆ ಜೀವನ ಪ್ರೇಮದ ಅಚ್ಚರಿ ಅಂತ ಒಂದಿದೆ, ಸಂತನ ಧ್ಯಾನ, ಇಂಥ ಪ್ರೀತಿಯ ನಾವೇ, ಕೊಡಗಿನ ಗೌರಮ್ಮನವರ ಕಥೆಗಳು ಅನ್ನೋದನ್ನು ನಾನು ಸೇರಿಸ್ದೆ.
ನನಗೆ ಚೆನ್ನಾಗಿ ಗೊತ್ತಿತ್ತು ಈ ಪುಸ್ತಕದ ಬಗ್ಗೆ. ನಾನು ಅದನ್ನು ಪಾಠನೂ ಮಾಡಿದ್ದೆ ಮತ್ತು ಅದ್ರ ಬಗ್ಗೆ ಕೆಲಸನೂ ಮಾಡಿದ್ದೆ. ಹಾಗಾಗಿ ಇದು ಬಿಟ್ಟು ಹೋಗಿದೆ ಕಾಳೇಗೌಡ ಅವ್ರದ್ದು ಕೃತಿ. ಕೊಡಗಿನ ಗೌರಮ್ಮ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲೇ ಅತ್ಯಂತ ಪ್ರಗತಿಪರ ಅನ್ನಿಸ್ಕೊಂಡು ಕತೆಗಳನ್ನು ಬರೆದವರು ಅವರು. ವಾಣಿಯ ಸಮಸ್ಯೆ ಅನ್ನೋದು ಎರಡನೇ ಪಿ ಯು ಸಿ ಪಠ್ಯ. ಆಮೇಲೆ ಮುನ್ನಾದಿನ ಅನ್ನೋದು ಈಗ ಬಿ ಎಗೆ ಪಠ್ಯ. ಆದ್ದರಿಂದ ಅವರು ಆಗ ಆ ಆ ಕಾಲಕ್ಕೇ ಮತಾಂತರದಂತಹ ವಿಧವಾ ಸಮಸ್ಯೆಯಂತಹ ವಸ್ತುಗಳನ್ನು ಮುಟ್ಟಿದ್ದು ಭಾಳ ದೊಡ್ಡ ವಿಷಯ. ಮತ್ತು ಅವರು ಬರೆದಿದ್ದು ಎರಡೇ ಸಂಕಲನ. ಅದರೊಳಗೆ ಒಂದು ಅವ್ರು ಬದುಕಿರುವಾಗ ಪ್ರಕಟ ಆಗಿದ್ದು ಚಿಗುರು, ಎರಡನೇದು ಅವರು ಸತ್ತೋದ್ಮೇಲೆ ಅವ್ರ ಗಂಡ ಗೋಪಾಲ ಬಿಡಿ ಗೋಪಾಲ ಕೃಷ್ಣ ಅಂತಿದ್ದರು, ಕಾಂಗ್ರೆಸ್ ಎಮ್ ಎಲ್ ಎ, ಅವರು ಬ ಅವರು ಪ್ರಕಟಿಸಿದರು. ಸೊ ಅದರಿಂದ ಇಪ್ಪತ್ತೆಂಟು ಕತೆಗಳು ಒಟ್ಟು ಅಷ್ಟನ್ನು ಸೇರಿಸಿ ದೀರ್ಘವಾದ ಪ್ರಸ್ತಾವನೆ ಬರೆದು ಈಗ ನಾವು ಕೊಡಗಿನ ಗೌರಮ್ಮನವರನ್ನು ಮುನ್ನೆಲೆಗೆ ತರೋದಕ್ಕೆ, ಸ್ತ್ರೀವಾದಿ ಚಿಂತನೆಯಲ್ಲಿ ಅವರ ಕೃತಿಗಳನ್ನು ನಾವು ಮುನ್ನೆಲೆಗೆ ತರೋದಕ್ಕೆ ಕಾರಣ ಆದವರು ಕಾಳೇಗೌಡ ನಾಗವಾರ. ಅವರ ಅವರ ಪುಸ್ತಕವನ್ನು ವಿಶೇಷವಾಗಿ ನಾವು ಹೆಸರಿಸ್ಬೋದು. ಅವ್ರಿಗೆ ಸಿಕ್ಕ ಪುರಸ್ಕಾರಗಳಲ್ಲಿ ಎರಡು ಸಾವಿರದ ಐದರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಎರಡು ಸಾವಿರದ ಆರರಲ್ಲಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಇದಿಷ್ಟನ್ನು ಮಾತ್ರ ಇಲ್ಲಿ ನಮಗೆ ಸಿಕ್ಕುವಂಥದ್ದು, ವಿಕಿಪೀಡಿಯಾದಲ್ಲಿ ಸಿಗುವಂಥದ್ದು. ಬುಕ್ ಬ್ರಹ್ಮದಲ್ಲೂ ಅದನ್ನೇ ಬರೀತಾರೆ, ತಂದೆ ಸಿದ್ದೇಗೌಡ ತಾಯಿ ಲಿಂಗಮ್ಮ ಅಂತ. ಕಣಜ ಕರ್ನಾಟಕ ಸರ್ದಾರ ಸರ್ಕಾರ ಪ್ರಕಟಿಸೋ ಕಣಜದಲ್ಲಿ ಕನ್ನಡದ ಪ್ರಗತಿಪರ ಚಳುವಳಿಗಳೊಂದಿಗೆ ಬೆಳೆದು ಬಂದ ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರು ಕತೆಗಾರ, ಕವಿ, ವಿಚಾರವಾದಿ ಹಾಗೂ ಜಾನಪದ ತಜ್ಞರು ಅಂತ ಇದೆ. ಮತ್ತು ಸಂಸ್ಕೃತಿ ಸಲ್ಲಾಪದಲ್ಲೂ ಅವ್ರ ಬಗ್ಗೆ ಇದೆ. ಗ್ರಾಮೀಣ ಸಂವೇದನೆ, ಬಂಡಾಯದ ಆಶಯಗಳು ಎದ್ದು ಕಾಡುವಂಥದ್ದು ಅಂಥೇಳಿ ಅವ್ರ ಬಗ್ಗೆ ತುಂಬ ಯೂಟ್ಯೂಬ್ ಇದೆ. ಇಲ್ಲೇ ನಾ ಕಾಳೇಗೌಡ ನಾಗವಾರ ಇಂಟರ್ವ್ಯೂ, ಬುಕ್ ಬ್ರಹ್ಮ ಇಂಟರ್ವ್ಯೂ ಮಾಡಿರೋದಿದೆ. ಇನ್ನೊಂದು ಫೇಸ್ಬುಕ್ಕಲ್ಲಿ ಕೂಡ ಅವ್ರ ಬಗ್ಗೆ ಇದೆ. ಪ್ರಜಾವಾಣಿನಲ್ಲಿ ಅವ್ರ ಬಗ್ಗೆ ಲೇಖನ ಇದೆ. ಮತ್ತು ಚನ್ನಪಟ್ಟಣದಲ್ಲಿ ನಾವಿಬ್ಬರು ಒಂದೇ ವೇದಿಕೆಯಿಂದ ಮಾತಾಡಿದ್ದು ನನಗೆ ನೆನಪಾಯಿತು. ತಂತ್ರಜ್ಞಾನ ಬಳಕೆಯಿಂದ ಪರಿಸರಕ್ಕೆ ಹಾನಿ ಅಂಥೇಳಿ ಅವರು ವಿಷಾದ ವ್ಯಕ್ತಪಡಿಸಿದರು ಅಂತಿದೆ. ದೇಸಿರಂಗ ಸಾಂಸ್ಕೃತಿಕ ಸಂಸ್ಥೆಯಿಂದ ಆಯೋಜಿಸಿರುವ ತ ಒಂದು ಇದರಲ್ಲಿ ಅಂಥೇಳಿ. ಮತ್ತು ಅವಧಿಯಲ್ಲಿ ಅವರ ಬಗ್ಗೆ ಒಂದು ಲೇಖನ ಇದೆ, ಅದನ್ನು ನಾನು ಕೊನೆಯಲ್ಲಿ ಓದೋಣ ಅಂತ ಇಟ್ಕೊಂಡಿದ್ದೆ. ಅದರ ಹಿನ್ನೆಲೆನ ಹೇಳಿಬಿಡ್ತೀನಿ, ಆಮೇಲೆ ನಾನು ಅವ್ರ ಫೋಟೋ ಕೂಡ ತೋರಿಸ್ಬೇಕಾಗಿದೆ ನಾನೀಗ. ಇವರು ಕುವೆಂಪು ಶಾಸ್ತ್ರೋಕ್ತವಾಗಿ ಪುರೋಹಿತರನ್ನು ಕರೆಸಿ ನಮಗೆ ಅರ್ಥವಾದ ಸಂಸ್ಕೃತ ಮಂತ್ರಗಳನ್ನು ಅವ್ರು ಹೇಳಿ, ಕನ್ನಡದ ಹಾಗೆ ಮಾಡಿ ಹೀಗೆ ಮಾಡಿ ಇಲ್ಲಿಡಿ ಅಲ್ಲಿಡಿ ಅಂತ ಹೇಳ್ತಾರಲ್ಲ, ಅದು ಬೇಡ ಅಂದ್ಬಿಟ್ಟು ಮಂತ್ರಮಾಂಗಲ್ಯ ಅಂತ ಹೇಳಿದ್ದು ಕುವೆಂಪು. ಅದನ್ನು ಮೊದಲು ಇಂಪ್ಲಿಮೆಂಟ್ ಮಾಡಿದವರು, ಜಾರಿಗೆ ತಂದವರು ಕ ಜವರೇಗೌಡರು ತಮ್ಮ ಮಗಳ ಮದುವೆಯಲ್ಲಿ ಮಂತ್ರ ಮಾಂಗಲ್ಯ, ಅಂದರೆ ಕನ್ನಡದ ಮಂತ್ರಗಳನ್ನು ಹೇಳಿ ಮಾಂಗಲ್ಯ ಕಟ್ಟಿಸಿ ಆಯಿತು, ಮದುವೆ ಆಯಿತು ಅಂತನ್ನುವಂಥದ್ದು. ಅದನ್ನು ಕಾಳೇಗೌಡ ನಾಗವಾರ ಮಾಡಿಕೊಂಡ್ರು. ಕೆಂಪಮ್ಮ ಅಂತ ಅವರ ಹೆಂಡತಿ ಹೆಸರು. ಅದಕ್ಕೆ ಅದರ ಬಗ್ಗೆ ಅವಧಿಯಲ್ಲಿ ತುಂಬ ದೀರ್ಘ ಲೇಖನವನ್ನು ಬರೆದಿದ್ದಾರೆ. ಸಾಧ್ಯವಾದರೆ ಅದು ಅದರ ಬಗ್ಗೆ ಸರಳ ಮದುವೆಗಳ ಹಾದಿಯಲ್ಲಿ ಅಂತ ಪ್ರಕಾಶ್ ಅಬ್ಬೂರು ಬರೆದಿರೋದು. ನನಗೆ ರಾಜಶೇಖರ್ ಅಬ್ಬೂರು ಅವ್ರ ಮಗ ಇರ್ಬೋದು ಅಂತಂದರೆ ಪ್ರಜಾವಾಣಿಲಿ ಇದ್ದರು ಅವರು, ಪ್ರಕಾಶ್ ಅಬ್ಬೂರು. ದಶವಾರದ ಮಾಧ್ಯಮಿಕ ಶಾಲೆಯಲ್ಲಿ ಓದುತ್ತಿದ್ದ ದಿನಗಳು, ಬಹುಶಃ ಆರನೇ ತರಗತಿಯಲ್ಲಿದ್ದೆ. ದಶವಾರದ ಸಂತೆಯಲ್ಲಿ ಅಂದು ಹಂಚಿದ ಕರಪತ್ರದ ಸದ್ದು ಆ ಕಾಲಕ್ಕೆ ಸಂತೆಯ ಸದ್ದನ್ನು ಮೀರಿಸಿತ್ತು. ಯಾರೂ ಕಲ್ಪನೆಯನ್ನು ಮಾಡಿಕೊಳ್ಳದ ಸಂಗತಿಯಾಗಿತ್ತು ಅದು. ಮೂಢನಂಬಿಕೆ ವಿರೋಧಿ ಸಮ್ಮೇಳನ ಹಾಗೂ ಸರಳ ಮದುವೆ, ಎಂಟು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಓ, ಎಮ್ಮೆ ಆದ ತಕ್ಷಣವೇ. ಚನ್ನಪಟ್ಟಣ ತಾಲೂಕು ನಾಗವಾರ ಹಾಗೂ ಅಬ್ಬೂರಿನ ಇತಿಹಾಸದಲ್ಲಿ ನೆನಪಿಡಲೇಬೇಕಾದ ದಿನ, ಸರಳ ಮದುವೆಗಳಿಗೆ ನಾಂದಿ ಹಾಡಿದ ದಿನ. ವರ ಕಾಳೇಗೌಡ ನಾಗವಾರ. ಮೈಸೂರಿನಲ್ಲಿ ಓದುತ್ತಿದ್ದ ಸಮಾಜವಾದಿ ಗೆಳೆಯರ ಸಹವಾಸದಲ್ಲಿದ್ದ ಕಾಳೇಗೌಡ ಅವರಿಗೆ ಸಂಪ್ರದಾಯ ವಿರೋಧಿ ಮದುವೆಯ ಬಗ್ಗೆ ಆಲೋಚಿಸುವುದು ಸಹಜವಾಗಿದ್ದರೆ ಅದರಲ್ಲಿ ಆಶ್ಚರ್ಯವೇನಿರಲಿಲ್ಲ. ಆದರೆ ಇತರರಿಗೆ ಈ ರೀತಿಯ ಆಲೋಚನೆ ಸ್ವಲ್ಪ ಕಷ್ಟವೇ ಆಗಿತ್ತು. ಇನ್ನು ವಧು ಕೆಂಪಮ್ಮ ನಾಗವಾರದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಫೇಲಾಗಿದ್ದವಳು. ಫಸ್ಟ್ ಕ್ಲಾಸಲ್ಲಿ ಪಾಸ್ ಅಂತೀವಲ್ಲ, ಫಸ್ಟ್ ಕ್ಲಾಸ್ನಲ್ಲಿ ಫೇಲಾಗಿದ್ಲು. ಅಂದರೆ ಫೇಲಾಗಿದ್ದ ಒಂದು ಸಬ್ಜೆಕ್ಟ್ ಬಿಟ್ಟರೆ ಉಳಿದೆಲ್ಲ ವಿಷಯಗಳಲ್ಲಿ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತೆಗೆದುಕೊಂಡಿದ್ದವಳು. ನಮ್ಮ ಅಕ್ಕ ಜಯಮ್ಮನ ಮಗಳು. ನಾವು ಹನ್ನೆರಡು ಜನ ಮಕ್ಕಳ ಪೈಕಿ ಜಯಮ್ಮ ಮೊದಲನೆಯವಳು, ನಾನು ಕೊನೆಯವನು. ಒಂದೇ ಊರಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಸಣ್ಣ ವಯಸ್ಸಿಗೆ ಮದುವೆಯಾಗಿ ತಾಯಿ ಮಗಳು ಒಟ್ಟೊಟ್ಟಿಗೆ ಬಾಣಂತನ ಮಾಡಿಕೊಂಡು ಆರು ಜನ ಮಕ್ಕಳಿಗೆ ತಾಯಿಯಾಗಿದ್ದಳು. ನಮ್ಮಕ್ಕ ಜಯಮ್ಮ ಚಿಕ್ಕ ವಯಸ್ಸಿಗೆ ಗಂಡನನ್ನು ಕಳೆದುಕೊಂಡಿದ್ದರಿಂದ ಒಟ್ಟು ಕುಟುಂಬದಲ್ಲಿ ಹಲವು ಪಡಿಪಾಟಲುಗಳ ಮಧ್ಯೆ ಮಕ್ಕಳನ್ನು ಬೆಳೆಸಿದವಳು. ಕಾಳೇಗೌಡ ಅವರು ಕ್ರಾಂತಿಕಾರಿ ಮದುವೆಯ ಪ್ರಸ್ತಾಪ ಇಡುವ ವೇಳೆಗಾಗಲೇ ಜಯಮ್ಮನ ಹಿರಿಯ ಮಗಳಿಗೆ ಸಾಂಪ್ರದಾಯಿಕವಾಗಿ ಮದುವೆಯಾಗಿತ್ತು. ಅಳಿಯ ಸರ್ಕಾರಿ ಶಾಲೆಯ ಮಾಸ್ತರು. ಇನ್ನೊಬ್ಬ ಮಗಳನ್ನು ನಮ್ಮ ಅಣ್ಣ ರಾಜುವಿಗೆ ತಂದುಕೊಳ್ಳಲಾಗಿತ್ತು. ಮೂರನೇ ಮಗಳೇ ಸರಳ ಮದುವೆಯ ವಧು ಕೆಂಪಮ್ಮ. ಒಟ್ಟು ಕುಟುಂಬದ ಮನೆಯಲ್ಲಿ ನಮ್ಮ ಅಕ್ಕ ಜಯಮ್ಮನಿಗೆ ಯಾವ ನಿರ್ಧಾರ ತೆಗೆದುಕೊಳ್ಳುವ ಸ್ವಾತಂತ್ರ್ಯವೂ ಇರಲಿಲ್ಲ. ಖರ್ಚು ಉಳಿಯುತ್ತದೆಂದು ಭಾವಿಸಿದ ಅಣ್ಣ ತಮ್ಮಂದಿರು ಮದುವೆಯ ವಿಷಯದಲ್ಲಿ ತಲೆ ಹಾಕದ ತಂದೆ ರಂಗೇಗೌಡ ಹೀಗೆ ಜಯಮ್ಮನಿಗೆ ಇಷ್ಟವಿತ್ತೋ ಇಲ್ಲವೋ ಅಂತೂ ಆ ಸರಳ ಮದುವೆ ನಡೆದು ಹೋಯಿತು. ಕೆಂಪಮ್ಮ ಅಂತ ಓದ್ದೆ ಅಲ್ವಾ, ಇಲ್ಲೇನು ಜಯಮ್ಮ ಅಂತಾರೆ, ಮದುವೆಯ ವಧು ಕೆಂಪಮ್ಮ ಅಂತಿದೆಯಲ್ಲ. ವಧುವಿನ ಅಣ್ಣ ರಾಜಶೇಖರನ ಪ್ರಯತ್ನ ಹಾಗೂ ಏಕೈಕ ಮನಪೂರ್ವಕ ಬೆಂಬಲದೊಂದಿಗೆ ನಾಗವಾರದ ಊರ ಮುಂದಿನ ಮಾರಿಗುಡಿಯ ಎದುರು ಉಟ್ಟ ಬಟ್ಟೆಯಲ್ಲಿಯೇ ವರ ಕಾಳೇಗೌಡ ಸಾಧಾರಣವಾಗಿ ಅಲಂಕೃತವಾಗಿದ್ದ ವಧು ಕೆಂಪಮ್ಮ. ಪ್ರಮಾಣ ವಚನ ಬೋಧಿಸಿದವರು ಮುತ್ಸದ್ದಿ ರಾಜಕಾರಣಿ ಕೆ ಎಚ್ ರಂಗನಾಥ್. ಊಟವಿರಲಿ, ತಿಂಡಿಯೂ ಸಿಗುವುದಿಲ್ಲ ಎಂದು ತಿಳಿದಿದ್ದರು. ಕುತೂಹಲಕ್ಕೆ ಸೇರಿದ್ದ ಸಾವಿರಾರು ಮಂದಿ, ಬೆಂಗಳೂರಿನಿಂದಲೂ ಬಂದಿದ್ದ ಮಾಧ್ಯಮ ಪ್ರತಿನಿಧಿಗಳು. ಪ್ರಜಾವಾಣಿಗೆ ಈ ವರದಿ ಮಾಡಿದವರು ಹಿರಿಯ ಪತ್ರ ಹಿರಿಯ ಪತ್ರಕರ್ತ ಎಸ್ ವಿ ಜಯಶೀಲ ರಾವ್ ಅವರು. ಮುಖಪುಟದಲ್ಲಿ ಪ್ರಮುಖ ಸುದ್ದಿಯಾಗಿತ್ತು ಈ ಮದುವೆ. ನನಗೂ ಚೆನ್ನಾಗಿ ನೆನಪಿದೆ ಚಿತ್ರ ನೋಡಿದ್ದು. ಡೆಕ್ಕನ್ ಹೆರಾಲ್ಡ್ ಸಹ ಸುದ್ದಿ ಮಾಡಿತ್ತು. ಇಂತಹ ಮದುವೆಗೆ ಸಂಭ್ರಮದಿಂದ ನಮ್ಮನ್ನು ಕರೆದುಕೊಂಡು ಹೋಗುವವರೂ ಇರಲಿಲ್ಲ.
ಆದರೂ ಜಯಮ್ಮನ ಕುಟುಂಬದಲ್ಲಿ ಅಂದು ಆರಂಭವಾದ ಸರಳ ಮದುವೆಯ ಈ ಪರಂಪರೆ ಇಂದಿಗೂ ಮುಂದುವರೆದಿದೆ. ಇದು ವಿಶೇಷ. ಹಲವು ಬದಲಾವಣೆಗಳನ್ನು ಕಾಣುತ್ತಾ ಜಯಮ್ಮನ ಕುಟುಂಬದ ಆಚೆ ಇದು ವಿಸ್ತರಿಸಿದೆ. ಕಾಳೇಗೌಡರು ಅವರ ತಂಗಿ ಕಮಲಾ ಅವರ ಮದುವೆಯನ್ನು ಇದೇ ರೀತಿ ನಡೆಸಿಕೊಟ್ಟರು. ಕೆಂಪಮ್ಮನ ಅಣ್ಣ ರಾಜಶೇಖರ ಈ ಪರಂಪರೆಯನ್ನು ಮುಂದುವರಿಸಿದವರಲ್ಲಿ ಮೊದಲಿಗ. ಚನ್ನಪಟ್ಟಣದ ವೆಂಕಟಪ್ಪನವರ ಛತ್ರದಲ್ಲಿ ಮದುವೆ ನಡೆಯಿತಾದರೂ ಮದುವೆಗೆಂದು ಯಾವುದೇ ಆಮಂತ್ರಣ ಪತ್ರ ಮುದ್ರಿಸಿರಲಿಲ್ಲ. ಆಪ್ತರಿಗೆ ಅಂಚೆ ಕಾರ್ಡು ಬರೆದು ಆಮಂತ್ರಣ. ಆ ವೇಳೆಗಾಗಲೇ ಪದವಿ ಓದುತ್ತಿದ್ದ ನನಗೆ ಅಂಚೆ ಕಾರ್ಡಿನಲ್ಲಿ ಆಮಂತ್ರಣ ಬರೆಯುವ ಅವಕಾಶ ಸಿಕ್ಕಿತ್ತು. ಬಂದವರಿಗೆ ಉಪ್ಪಿಟ್ಟು, ಕಾಫಿ. ಪುರೋಹಿತರನ್ನು ದೂರವಿಟ್ಟು ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಮದುವೆ. ಕೆಂಪಮ್ಮನ ತಂಗಿ ಕುಸುಮ ಹಾಗೂ ತಮ್ಮ ಚಂದ್ರಕಾಂತನಿಗೆ ಮಾತ್ರ ಇಂತಹ ಮದುವೆಯ ಅವಕಾಶ ದೊರೆಯಲಿಲ್ಲ. ಕೆಂಪಮ್ಮನ ಮದುವೆಯಲ್ಲಿ ಅನಿವಾರ್ಯಕ್ಕೆ ಸಿಕ್ಕಿಬಿದ್ದಿದ್ದ ಜಯಮ್ಮ ರಾಜಶೇಖರನ ಮದುವೆಯನ್ನು ಆತನ ಗಟ್ಟಿ ನಿಲುವಿನಿಂದಾಗಿ ವಿರೋಧಿಸಲು ಸಾಧ್ಯವಾಗದೆ ಒಪ್ಪಿಗೆ ನೀಡಿದ್ದಳು. ಕುಸುಮ ಹಾಗೂ ಚಂದ್ರಕಾಂತ ಅವರ ಮದುವೆಯಲ್ಲಿ ಮಾತ್ರ ತನ್ನ ಹಠವನ್ನೇ ಸಾಧಿಸಿ ಇವರಿಬ್ಬರ ಮದುವೆಯನ್ನು ಮಾಮೂಲಿಯಾಗಿಯೇ ನೆರವೇರಿಸಿಬಿಟ್ಟಳು. ಕುಸುಮಾಳನ್ನು ಮದುವೆಯಾದ ಕರಿಗೌಡ ಬೀಚನಹಳ್ಳಿ ಅವರು ಹಂಪಿ ಯೂನಿವರ್ಸಿಟಿಯಲ್ಲಿದ್ದಾರೆ, ಅವರು ಮೇಷ್ಟ್ರೆ. ಅವರಿಗೆ ಈ ಸಾಂಪ್ರದಾಯಿಕ ಮದುವೆ ಇಷ್ಟವಿಲ್ಲದಿದ್ದರೂ ಕುಸುಮಾಳನ್ನು ಬಿಡಲಾಗದೆ ಏನದು ಪುರೋಹಿತರ ಮುಂದೆ ಕುಳಿತು ಮದುವೆಯ ಶಾಸ್ತ್ರದಲ್ಲಿ ಪಾಲ್ಗೊಂಡಿದ್ದರು. ಈ ಪುರೋಹಿತರಿಲ್ಲದ ಆಡಂಬರ ರಹಿತ ಮದುವೆಯ ಸಂಪ್ರದಾಯ ಜಯಮ್ಮನ ಮನೆ ಹೊಸ್ತುಲೆ ದಾಟಿ ನಮ್ಮ ಮನೆಗೆ ಕಾಲಿರಿಸಿದ್ದು ನನ್ನ ಮದುವೆಯ ಮೂಲಕ ಅಂತ ಅವರು ಅಬ್ಬೂರು ರಾಜಶೇಖರ್ ಅಬ್ಬೂರು ಮಗ ಬರಿತಾ ಇರಲ್ಲ ಪ್ರಕಾಶ್ ಅವರು ಹೇಳ್ತಾ ಇದ್ದಾರೆ. ಚಿಕ್ಕಂದಿನಲ್ಲೇ ಇಂತಹ ವಿಚಾರಗಳ ಪ್ರಭಾವಕ್ಕೆ ಒಳಗಾಗಿದ್ದ ನನಗೆ ಅರ್ಥವಿಲ್ಲದ ಆಚರಣೆಗಳಲ್ಲಿ ಅಂತಹ ನಂಬಿಕೆ ಏನೂ ಇರಲಿಲ್ಲ. ನನ್ನ ಮದುವೆಯ ವೇಳೆ ಹೆಣ್ಣಿನ ಮನೆಯವರನ್ನು ಒಪ್ಪಿಸುವುದು ತುಸು ಕಷ್ಟವೇ ಆಯಿತು. ನನ್ನ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದಾದ ಮೇಲೆ ಅನಿವಾರ್ಯಕ್ಕೆ ಎಂಬಂತೆ ಅವರು ಒಪ್ಪಿಗೆ ಸೂಚಿಸಿದರು. ಆದರೆ ಇಂತಹ ಮದುವೆಯಿಂದ ನಿಜಕ್ಕೂ ಸಂತೋಷಪಟ್ಟಿರುವುದು ಮತ್ತು ಈಗಲೂ ಆ ಬಗ್ಗೆ ಹೆಮ್ಮೆ ಇರುವುದು ನನ್ನ ಹೆಂಡತಿ ಸುಧಾಳಿಗೆ. ಚನ್ನಪಟ್ಟಣದ ಗರುಡಗಂಬದ ಬೀದಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮದುವೆ. ದೇವರ ಸನ್ನಿಧಿಯಲ್ಲಿ ಮದುವೆ ಆಗಬೇಕು ಎಂದು ನಡೆದದ್ದಲ್ಲ, ಇನ್ನೂರೈವತ್ತು ರೂಗಳಿಗೆ ಜಾಗ ಸಿಗುತ್ತದೆ ಎಂದು ಆಯ್ಕೆಯಾದ ಸ್ಥಳ ಅದು. ಆದರೆ ಅದರಿಂದ ಹೆಣ್ಣಿನ ಮನೆಯವರಿಗೆ ಅಷ್ಟಾದರೂ ಸಮಾಧಾನ ದೊರೆತಿತ್ತು. ಪ್ರಮಾಣವಚನವೂ ಇಲ್ಲದೆ ನಡೆದ ಮದುವೆ ನನ್ನದು. ತಾಳಿ ಕಟ್ಟುವುದಷ್ಟೇ ನಡೆದ ಶಾಸ್ತ್ರ. ಇದನ್ನು ಕೂಡ ವಿರೋಧಿಸುವ ಮನಸ್ಥಿತಿ ನನಗಿತ್ತು. ಆದರೆ ಒಪ್ಪುವ ಸ್ಥಿತಿಯಲ್ಲಿ ಹೆಣ್ಣಾಗಲಿ ಅವರ ಮನೆಯವರಾಗಲಿ ಇರಲಿಲ್ಲ. ನಂತರದ ತಲೆಮಾರಿನವರು ಈ ಸಂಪ್ರದಾಯವನ್ನು ಮುಂದುವರಿಸಿದ್ದಾರೆ. ಕಾಳೇಗೌಡರ ಮೂರೂ ಜನ ಮಕ್ಕಳ ಮದುವೆಯೂ ಸರಳವಾಗಿಯೇ ನೆರವೇರಿದೆ. ಇಬ್ಬರು ಗಂಡು ಮಕ್ಕಳು ನಿಶಾಂತ್ ಮತ್ತು ಅಪೂರ್ವ ಕಾಳೇಗೌಡರ ಮಕ್ಕಳು ಜಾತಿಯ ಎಲ್ಲೆಯನ್ನು ಮೀರಿದ್ದಾರೆ. ರಾಧಾ ರಾಜಶೇಖರ ಅವರ ಮಗ ಅಮೋಘ ಕುಸುಮ ಅಮೋಘ ಕುಸುಮ ಕರಿಗೌಡ ಬೀಚನಹಳ್ಳಿ ಅವರ ಮಕ್ಕಳು ವರುಣ್ ಮತ್ತು ಅಜಂತ. ನಮ್ಮ ಅಣ್ಣ ರಾಜು ಅವರ ಮಗ ಅಂದರೆ ಜಯಮ್ಮನ ಮೊಮ್ಮಗ ಡಾಕ್ಟರ್ ಪ್ರಸನ್ನ.
ಸಂಪ್ರದಾಯಗಳನ್ನು ಬದಿಗೊತ್ತಿ ಕುವೆಂಪು ವಿಚಾರಧಾರೆಯ ಮಂತ್ರಮಾಂಗಲ್ಯದ ಪ್ರತಿಜ್ಞಾವಿಧಿ ಸ್ವೀಕರಿಸುವ ಮೂಲಕ ಮದುವೆಯಾಗಿದ್ದಾರೆ. ಹಾಗೆಯೇ ನಮ್ಮ ಅಕ್ಕ ತಾಯಮ್ಮನ ಮಗಳು ನಂದಿತಾ, ಕೆಂಪಮ್ಮನ ಚಿಕ್ಕಮ್ಮನ ಮಗ ಡಾಕ್ಟರ್ ವಿನೋದ್. ತನ್ನ ಮದುವೆಯನ್ನು ಈ ರೀತಿ ಮಾಡಿಕೊಳ್ಳಲಾಗಲಿಲ್ಲವಲ್ಲ ಎಂಬ ಕೊರಗನ್ನು ಕೆಂಪಮ್ಮನ ತಮ್ಮ ಚಂದ್ರಕಾಂತ ಮಗಳ ಮದುವೆಯ ಮೂಲಕ ನಿವಾರಿಸಿಕೊಂಡಿದ್ದಾನೆ. ಚಂದ್ರಕಾಂತನ ಮಗಳು ಮಾನಸ ಕೂಡ ಜಾತಿಯನ್ನು ಮೀರಿದ್ದಾಳೆ, ಸರಳವಾಗಿ ಮದುವೆಯಾಗಿದ್ದಾಳೆ. ಅಚ್ಯುತನ ಜೊತೆ ಸೇರಿ ಈಗ ಕತಾರ್ ಹೊರಟೋಗಿದ್ದಾಳಂತೆ, ಅದು ಕತಾರ್ ಪಾಲಾಗಿದ್ದಾಳೆ, ಅಲ್ಲಿ ಹೊರಟೋಗಿದ್ದಾಳೆ ಅಂತ. ಊರು ಕತಾರ್ ಅಂತ ದೇಶ. ಕಾಳೇಗೌಡರು ಬಿತ್ತಿದ ಸರಳ ಮದುವೆಯ ಬೀಜ ವಿರೋಧದ ನಡುವೆಯೂ ಅಲ್ಲಲ್ಲಿ ಮೊಳಕೆಯೊಡೆದು ಫಲ ನೀಡಿತಾದರೂ ಈ ಮದುವೆಗಳು ಕುಟುಂಬದ ಎಲ್ಲರನ್ನೂ ಪ್ರಭಾವಿಸಲು ಸಾಧ್ಯವಾಗಲಿಲ್ಲ. ರಾಜಶೇಖರನಿಗೆ ರಾಧಾಳನ್ನು ಸರಳವಾಗಿ ಮದುವೆ ಮಾಡಿಕೊಟ್ಟರಾದರೂ ರಾಧಾ ಅವರ ಕುಟುಂಬದ ಬೇರಾರೂ ಇಂತಹ ಮದುವೆಗೆ ಮನಸ್ಸು ಮಾಡಲಿಲ್ಲ. ಸುಧಾಳನ್ನು ನನಗೆ ಈ ರೀತಿ ಮದುವೆ ಮಾಡಿಕೊಟ್ಟರಾದರೂ ಅವರ ಮನೆಯಲ್ಲಿ ನಡೆದ ಮೂರು ಮದುವೆಗಳ ಸ್ಥಿತಿ ಯಥಾಸ್ಥಿತಿಯೇ. ಬಹುತೇಕ ಎಲ್ಲ ಬೀಗರ ಕುಟುಂಬಗಳ ಮದುವೆಗಳದ್ದು ಇದೇ ಕತೆ. ನಮ್ಮ ಕುಟುಂಬದ ಆಚೆ ಇಂತಹ ಮದುವೆಯಾದದ್ದು ನಮ್ಮೂರಿನ ಲಾಯರ್ ಕೃಷ್ಣದಾಸ್ ಹಾಗೂ ನಾರಾಯಣಗೌಡ. ಉಳಿದಂತೆ ನಮ್ಮ ಊರಿನವರು ಇದರಿಂದೇನೂ ಪ್ರಭಾವಿತರಾಗಲಿಲ್ಲ. ಆರಂಭದಲ್ಲಿ ನಿಜಕ್ಕೂ ಆದರ್ಶದ ಬೆನ್ನು ಹತ್ತಿ ಪುರೋಹಿತಶಾಹಿಯನ್ನು ವಿರೋಧಿಸಬೇಕು ಎಂದು ಮಂತ್ರಮಾಂಗಲ್ಯದ ಮದುವೆ ಆದರೂ ಇವು ಆಡಂಬರ ವಿರೋಧಿ ಮದುವೆಗಳೂ ಕೂಡ ಆಗಿದ್ದವು. ಆದರೆ ಮಕ್ಕಳ ಕಾಲಕ್ಕೆ ಸಂಪ್ರದಾಯ ವಿರೋಧಿ ಮದುವೆಗಳಾಗಿ ಪ್ರತಿಜ್ಞಾವಿಧಿ ಸ್ವೀಕರಿಸುವ ಮೂಲಕ ಶಾಸ್ತ್ರಗಳಿಗೆ ಮೌಢ್ಯಗಳಿಗೆ ತಿಲಾಂಜಲಿ ನೀಡಿದರೂ ಕೆಲವರಿಗೆ ಆಡಂಬರದ ಚಪಲವನ್ನು ಹತ್ತಿಕ್ಕಲಾಗಲಿಲ್ಲ. ಅಪ್ಪಂದಿರಿಗೆ ಸಾಧ್ಯವಾದದ್ದು ಕೆಲವು ಮಕ್ಕಳಿಗೆ ಸಾಧ್ಯವಾಗಲಿಲ್ಲ. ಆದರೂ ನಮ್ಮ ಕುಟುಂಬದಲ್ಲಿ ನೋಡಿದಷ್ಟು ಸರಳ ಮದುವೆಗಳನ್ನು ನನ್ನ ಪರಿಚಯಸ್ಥ ಕುಟುಂಬದಲ್ಲಿ ನೋಡಿಲ್ಲ. ಶಾಸ್ತ್ರವಿಲ್ಲದ ಮದುವೆಗಾಗಿ ಹೆಣ್ಣು ಹುಡುಕುವುದು, ಗಂಡು ಹುಡುಕುವುದು ತುಂಬ ಕಷ್ಟದ ಕೆಲಸವೇ. ಗಂಡಿಗೆ ಏನೋ ಐಬು ಇರಬೇಕು, ಅದಕ್ಕೆ ವರದಕ್ಷಿಣೆ ಅದು ಇದು ಏನು ಬೇಡ, ಸರಳ ಮದುವೆ ಸಾಕು ಎನ್ನುತ್ತಿದ್ದಾರೆಯೇ ಎಂದು ಅನುಮಾನಿಸಿದವರು ಇದ್ದಾರೆ. ಇನ್ನು ಹೆಣ್ಣು ಮಕ್ಕಳ ಮದುವೆ ಇನ್ನೂ ಕಷ್ಟ. ನಿರ್ಧಾರ ತೆಗೆದುಕೊಳ್ಳುವವರು ಬಹುಪಾಲು ಗಂಡಿನ ಮನೆಯವರು. ಸರಳ ಮದುವೆಗಳ ಪರಂಪರೆ ನಮ್ಮ ಮನೆಗಳಲ್ಲಿ ಇಂದಿಗೂ ಮುಂದುವರೆದಿದೆ. ಇದರಲ್ಲಿ ಜಯಮ್ಮನ ಮಕ್ಕಳು ಮೊಮ್ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ದೇವರು ದಿಂಡಿನ ಮೇಲೆ ಅಪಾರ ಶ್ರದ್ಧೆ ಹೊಂದಿದ್ದ. ಅಷ್ಟೇಕೆ ತನ್ನ ಮೈ ಮೇಲೆಯೇ ದೇವರು ಬರುತ್ತದೆ ಎಂದು ಭಾವಿಸಿದ್ದವಳು ನಮ್ಮಕ್ಕ ಜಯಮ್ಮ. ಕುಟುಂಬವೊಂದರಲ್ಲಿ ಅತೀ ಹೆಚ್ಚು ಸಂಪ್ರದಾಯ ವಿರೋಧಿ ಸರಳ ಮದುವೆಗಳ ದಾಖಲೆಯು ಬಹುಶಃ ಆಕೆಗೆ ಸಲ್ಲುತ್ತದೆ. ನಮಗೆಲ್ಲ ಇದು ಅತ್ಯಂತ ಹೆಮ್ಮೆಯ ವಿಷಯವೇ ಆಗಿದೆ ಅಂತ ಹೇಳಿ ಆ್ಯಕ್ಚುಲಿ ಕಾಳೇಗೌಡ ನಾಗವಾರ ಮದುವೆ ಆಗಿದ್ದು ಅದೇ ಸರಳ ಮದುವೆ ಮಂತ್ರಮಾಂಗಲ್ಯ ಅಂತಂದ್ಬಿಟ್ಟು. ಅಂತಂದರೆ ಏನಂದರೆ ಬರೀ ಪ್ರತಿಜ್ಞಾವಿಧಿ ಸ್ವೀಕರಿಸುವ ಮೂಲಕ ಮದುವೆ ಆಗೋದರಿಂದ ಏನು ಮಾಡ್ತಾರೆ ಅವರು ಅಂತಂದರೆ ದುಂದು ಖರ್ಚು, ಅದ ಅದೇ ಇದು ತುಂಬ ಹಣ ಖರ್ಚು ಮಾಡೋದು, ಆಮೇಲೆ ಅರ್ಥ ಆಗದೇ ಇರೋ ಸಂಸ್ಕೃತ ಭಾಷೆ ಮಂತ್ರಗಳನ್ನು ವಿರೋಧಿಸೋದು, ಇದು ಕುವೆಂಪು ಅವರ ಉದ್ದೇಶ ಆಗಿತ್ತು. ಇದು ಕಾಳೇಗೌಡ ನಾಗವಾರ ನನ್ನ ಕ್ಲಾಸ್ಮೇಟ್ ಆಗಿದ್ದಾಗಿನ ಚಿತ್ರ ಹಾಗಿದ್ದರು ಆಗ. ಈಗ ವಯಸ್ಸಾಗಿದೆ, ಬೇರೆ ಫೋಟೋಗಳಿವೆ ವಯಸ್ಸಾಗಿರೋ ಫೋಟೋಗಳು. ಮತ್ತು ಇನ್ನೊಂದು ಏನು ಹೇಳಬೇಕಂತಿದ್ದೆ ಅಂದರೆ, ನನ್ನ ಅವ್ರು ನನ್ನ ಕ್ಲಾಸ್ಮೇಟ್ ಆಗಿದ್ದಾಗ ಅಲ್ಲ ಅದು ಸೆಕೆಂಡ್ ಬಿ ಎನ ಸೆಕೆಂಡ್ ಎಮ್ ಎನಲ್ಲಿ ನಾವು ಓದ್ತಿರುವ ಎಮ್ ಎ ಕ್ಲಾಸ್ಮೇಟ್ ಅವರು.
ಲಂಕೇಶ್ ಅವರು ಅಕ್ಷರ ಹೊಸ ಕಾವ್ಯ ಅಂತ ಒಂದು ಪುಸ್ತಕ ತಂದರು. ಆಗಲೇ ಹೆಣ್ಮಕ್ಳೇ ಇಲ್ಲ ಬರೆಯೋರು, ಎಪ್ಪತ್ತರ ದಶಕದಲ್ಲಿ ಹೆಣ್ಮಕ್ಳು ಇಲ್ವೇ ಇಲ್ಲ ಅಂದ್ಬಿಟ್ಟು ನಳಿನಿ ದೇಶಪಾಂಡೆ, ಲೀಲಾ ಎಸ್ ರಾವ್ ಅನ್ನೋ ಹೆಸರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಮತ್ತು ಸುಮತೀಂದ್ರ ನಾಡಿಗ್ ಪದ್ಯ ಬರೆದು ಪ್ರಕಟಿಸಿದ್ರು. ಅದರಲ್ಲಿ ಕಾಳೇಗೌಡ ನಾಗವಾರ ಅವ್ರ ಪದ್ಯ ಬಂದ್ಬಿಟ್ಟಿದೆ. ನಮ್ಮ ಇಡೀ ಕ್ಲಾಸ್ಗೆ ಹೆಮ್ಮೆ, ಇನ್ನೂ ಸ್ಟೂಡೆಂಟು ಇವರು ಪದ್ಯನ ಆಗಲೇ ಲಂಕೇಶ್ ತೊಗೊಂಡು ಹಾಕ್ಬಿಟ್ಟಿದ್ದಾರಲ್ಲಪ್ಪ ಅಂಥೇಳಿ ಅಂತ ಅದೊಂದು ಹೇಳಬೇಕಂತಿದ್ದೆ. ಆಮೇಲೆ ಕಾಳೇಗೌಡ ಭಾಳ ಕ್ಯಾಶುಯಲಾಗಿ ಬರೋರು. ಆಮೇಲೆ ಸಂಸ್ಕೃತ ಬೇಡ ಅಂತ ಹೇಳಿ ವಾದ ಮಾಡಿದ್ದವರು ಅವರು. ಜಾನಪದವರು ಅಲ್ವಾ, ಸಂಸ್ಕೃತದಿಂದ ದೂರ, ಸ್ವಲ್ಪ ಶಾಸ್ತ್ರೀಯ ಛಂದಸ್ಸು ವ್ಯಾಕರಣ ಇವುಗಳಿಂದೆಲ್ಲ ಭಾಳ ದೂರ, ಸ್ವಲ್ಪ ದೂರ. ಮತ್ತು ಅವ್ರದ್ದು ಒಂದು ಪದ್ಯ ಇಲ್ಲಿ I A ಎಸ್ಗೆ ಪಠ್ಯವಾಗಿದೆ, ಕರಾವಳಿಯಲ್ಲಿ ಗಂಗಾ ಲಗ್ನ ಅಂತ. ಅದೇ ನಾನು ನೀವು ಓದಿದ್ದು ಪುಸ್ತಕದ ಹೆಸರು. ಇದನ್ನು ನಾನು ಪಾಠ ಮಾಡಿದ್ದೀನಿ, ಏನು ಮಾಡಿದ್ದೀನಿ ನಂಗೆ ಚಿನ್ನು ನಿಜವಾಗ್ಲೂ ನೆನಪಿಲ್ಲ. ಇಂಥ ಪದ್ಯಗಳ ಇದು ನವ್ಯ ಕಾವ್ಯ. ನವ್ಯ ಕಾವ್ಯ ಅರ್ಥ ಆಗೋಲ್ಲ ಅನ್ನೋದು ಕಾಮನ್ ಕಂಪ್ಲೇಂಟು. ಅದಕ್ಕಾಗಿ ನಾನು ತುಂಬ ದೊಡ್ಡ ಪದ್ಯ, ಒಂದು ಎರಡು ಮೂರು ನಾಲ್ಕು ಐದು ಆರೂವರೆ ಪುಟ ಇದೆ. ಅದಕ್ಕಾಗಿ ನಾನು ಸ್ವಲ್ಪ ಮಾತ್ರ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಅವರ ನವ್ಯ ಕಾವ್ಯದ ಧಾಟಿ ಹೇಗಿರುತ್ತೆ ಅಂತ. ಇದನ್ನು ಬಿಟ್ಟು ಜಾನಪದದಲ್ಲಿ ಅವ್ರಿಗೆ ತುಂಬ ದೊಡ್ಡ ಹೆಸರಿದೆ, ಒಳ್ಳೆಯ ಹೆಸರಿದೆ. ಈಗಲೂ ಅವರ ಭಾಷಣಗಳನ್ನೆಲ್ಲ ಮಾಡ್ತಾರೆ, ಈಗಲೂ ಅವರು ಸ ಕ್ರಿಯಾಶೀಲರಾಗಿದ್ದಾರೆ. ಕರಾವಳಿಯಲ್ಲಿ ಗಂಗಾ ಲಗ್ನ ಅಂತ. ಕರಾವಳಿ ಅಂದರೆ ಸಮುದ್ರದ ದಡ, ಗಂಗೆ ಅಂದರೆ ನೀರು, ಲಗ್ನ ಸೇರುವ ಸಮಯ, ಸೂರ್ಯ ಮುಳುಗೋ ಸಮಯ ಅಂತ ಇಟ್ಕೊಬೋದು. ಹಾಗಂತ ನಾನು ಅರ್ಥ ಹೇಳಿದೆ. ಸಂಜೆ ರಂಗಿನ ಹೊತ್ತು ಆರಾಮ ನಗುವಾಗ ಸಮುದ್ರದ ದಂಡೆಯುದ್ದಕ್ಕೂ ನುಗ್ಗುವ ಹಬ್ಬದ ಸಂದಣಿ ನೋಡುತ್ತಾ ಕಪ್ಪು ಕಾಮ್ರೇಡ್ ಗದ್ದಲದ ನಡುವೆ ಆಕಾಶದ ಉದ್ದಗಲ ಕೆಂಪು ಕಂಡು ಉಲ್ಲಾಸಭರಿತನಾಗಿದ್ದ. ಅವನ ಕ್ರಾಂತಿ ಪಾಠಕ್ಕೆ ಹಾತೊರೆದು ಬಿಳಿ ಹುಡುಗಿ, ಯಾರು ಬಿಳಿ ಹುಡುಗಿ, ಹಗಲು ಹಗಲು ಪೂರ್ಣ ಬೆನ್ನು ಹತ್ತಿ ಕಪ್ಪಲ್ಲಿ ಮುಳುಗೆದ್ದು ಕೆಂಪಾಗಿ ಅರಳುವ ಕನಸಲ್ಲಿ ಸದಾ ಜಗ್ಗುತ್ತಿದ್ದಳು. ಸೂರ್ಯೋದಯ ಸೂರ್ಯಾಸ್ತವನ್ನು ಬೇರೆ ರೀತಿಯಲ್ಲಿ ವರ್ಣಿಸ್ತಾ ಇದ್ದಾಳೆ ವರ್ಣಿಸ್ತಾ ಇದ್ದಾರೆ. ಸ್ವಲ್ಪ ಕಾಮದ ಟಚ್ ಇದೆ. ದೀಪಾವಳಿಯ ಕತ್ತಲ ಗಂಗೆ ಲಗ್ನಕ್ಕಾಗಿ ಹೊಸ ಪೊರೆಯ ಹಾವಂತೆ ಹೊಳೆವ ಬಳುಕುವ ಹಾಲಕ್ಕಿ ಹೆಣ್ಣುಗಳ ಬರೀ ಸೀರೆ ದುಂಡು ಮೊಲೆ ಸಡಗರಗೆ ಕರುಬಿ ತನ್ನದಕ್ಕೆ ನಾಚುತ್ತ ದೂರದ ಮನೆಯ ಹಳೆಯ ವಾಸನೆಗೆ ಬೆಚ್ಚಿ ಈ ಅಂಗಣದ ಗಿಣಿಯ ಪೂರ್ಣತ್ವಕ್ಕೆಲ್ಲ ಇವನೇ ರಣಮದ್ದು ಎಂದು ಮತ್ತೂ ನಿರ್ಧರಿಸಿ ಹತ್ತಿರ ಸರಿದು ಮತ್ತೇರಿ ಕಿವಿತಂಕ ಬಾಗಿದಳು. ಇವನಂತೂ ಕಡಲ ಕುದಿತ ಮತ್ತು ಮಳಲ ಅಸಂಖ್ಯ ಕಾಲುಗಳ ಓಡಾಟ ಕಣ್ಣಲ್ಲಿ ತುಂಬಿಕೊಂಡು ಜಡತೆಯನ್ನು ಕಡೆಯುವ ಇದೀಗ ತಾನೇ ಸಿಡಿಯುವ ತನ್ನ ಭಾವಿ ಘರ್ಷಣೆಯಲ್ಲಿ ಒಗ್ಗೂಡಿದ. ಅವರು ಸಂಕೇತವಾಗಿ ಬಳಸ್ಬಿಡ್ತಾರೆ, ಕಾಮದ ಸಂಕೇತವಾಗಿ. ಏನೂ ಹಗಲು ರಾತ್ರಿಗಳ ಸಂಗಮ ಸ್ಥಾನ ಇದೆಯಲ್ಲ ಸಮುದ್ರದ ದಡದಲ್ಲಿ, ಹಗಲು ಮುಗಿದು ರಾತ್ರಿ ಆಗುತ್ತಲ್ಲ ಅದು. ಗೌರಿಯ ಕಣ್ಣು ತಪ್ಪಿಸಿ ಬೆಸ್ತರ ಗಂಗೆಗೆ ಕಣ್ಣು ಹಚ್ಚಿ ಶಿವ ಮಾಡಿದ್ದನ್ನೇ ತಾನೆ. ಕತ್ತಲಲ್ಲವಳೊಡನೆ ಸಂಲಗ್ನನಾಗುತ್ತಾ ಬೆಳೆದ ಶಿವಕಥೆಯನ್ನು ಸದ್ ಸದ್ಯದ ಆಚರಣೆಯನ್ನು ಪಕ್ಕದ ಪೂರ್ಣ ವಿವರಿಸುತ್ತಾ ಇವನ ಕಪ್ಪು ತುಟಿ ಮೂಗು ಹಣೆ ಕೊರಳು ಕರುಳಲ್ಲಿ ಕುರುಳಲ್ಲಿ ಕುರುಳು ಒಂದು ಕೂದಲು ರಗರಗ ಕೆಂಪು ಕಣ್ಣಲ್ಲಿ ಬೆರೆಯುತ್ತ ನೆರೆಯುತ್ತ ಹರಿದಾಡಿ ಅಲ್ಲೇ ಎಲ್ಲ ತೆರೆದಂತೆ ಹಗುರಾದಳು. ಅಂಬಿಗರು ಗೌಡರು ಮತ್ತು ಮಂಗ್ ಮುಂಕ್ರಿಗಳ ಮುಂಕ್ರಿಗಳ ತೊನೆದಾಟದ ನಡುವೆ ಕದ್ದು ಮದುವೆಗೆ ನಿಂತ ಶಿವನ ಸಾನ್ನಿಧ್ಯ. ಶಿವಪಾರ್ವತಿಯರ ಮದುವೆ ತಂದೆ ತಾಯಿಗಳ ವಿರೋಧದಲ್ಲಿ ಆಯ್ತಂತಲ್ಲ. ಭಟ್ಟರ ವಟಗುಡುವ ಸಂಸ್ಕೃತ ಮಂತ್ರದ ಮಂತ್ರಗಳುಂಟು. ತುಟಿ ಕುಣಿವ ಉಸಿರೆಳೆವ ಹರಿವ ಬೆವರಿನ ನೋಟ. ಬಾರೆ ಗಂಗಾ ನೀರೆ ಕಾದು ನಿನ್ನೆಡೆ ನಿಂತೆ ಇಲ್ಲ ನಿದ್ರಾಹಾರ ನೀನೇ ಎಲ್ಲ. ಗೌರಿಯಪ್ಪುಗೆಯಲ್ಲೂ ಕಣ್ಣು ತುಂಬ ನೀನೆ ಮಣ್ಣಮೈ ಚೈತನ್ಯ ಮರೆಯಲಿಲ್ಲ. ನಿನ್ನಲ್ಲಿ ಕರಗಿದರು ಕರೆವ ಗೌರಿಯ ದನಿ ಆ ಮುದ್ದು ಮುಖದಲ್ಲಿ ನಿನ್ನ ಚೆಲುವು. ಎರಡು ಹೊಳೆ ಮೈ ತೊಳೆವ ಕಗ್ಗಲ್ಲು ಕೂತಿರುವೆ ನಿಮಗೋ ಎಚ್ಚರ ಸದಾ ಸಿಟ್ಟು ಸೆಡಗು. ಗೌರಿ ಅಂದರೆ ಬಿಳಿ ಬಣ್ಣ ಅಲ್ವಾ, ಗೌರಿ ಅಂದರೆ ಬಿಳಿ ಅಂತ. ಹಗಲಿಗೆ ನನ್ನಲ್ಲೇ ಕಣ್ಣೆಟ್ಟ ಎದೆಯ ಗೌರಿಯ ಬಿಟ್ಟು ಅಗಲ್ಲಾರದ ನೋಟ ಕೂಡಿ ನಿನ್ನ ಗಂಗೆ ಸೋಜಿಗವ ಮೈಮಾಟ ಹಾಡಿಗೆ ಸೋತೆ ಕದ್ದವನ ಕನಿಕರಿಸು ನೋಡು ಚಿನ್ನ ಅಂತ ಒಂದು ಭಾಗ ಮುಗೀತು. ಇದನ್ನೇನು ಏನು ಇದಕ್ಕೆ ಸುಮ್ಮನೆ ಸ್ಯಾಂಪಲ್ ಕೊಟ್ಟೆ ಅಷ್ಟೆ. ಕಾಳೇಗೌಡ ನವಮಿ ಕಾವ್ಯ ಹೇಗಿರುತ್ತೆ ಅಂತ ಹೇಳಿ ಟೆಕ್ಸ್ಟ್ ಆಗಿದೆ ಅಂತ ನಂಗೆ ಗೊತ್ತಿತ್ತು, ಪಾಠ ಮಾಡಿದ ನೆನಪಿತ್ತಾದ್ರಿಂದ. ಹಾಗಾಗಿ ಇವರನ್ನು ಕಾಳೇಗೌಡ ನಾಗವಾರ ಅವರ ಜಾನಪದ ಕಾವ್ಯಗಳು ಮುಖ್ಯವಾದವು. ಬೀದಿ ಮಕ್ಕಳು ಬೆಳೆದವು, I A S ಪಠ್ಯ, ಕರಾವಳಿಯ ಕವಿತೆ ಬಗ್ಗೆ ಬರೆಯೋದಾದರೆ ಕೊಡಗಿನ ಗೌರಮ್ಮನವ್ರ ಬಗ್ಗೆ ಮಾಡಿರುವಂಥ ಕೆಲಸ ಅದು ರೀಸೆಂಟ್, ಅದು ಇಲ್ಲಿ ಇಲ್ಲ. ಗೂಗಲಲ್ಲಿ ಆ್ಯಡ್ ಮಾಡ್ಬೋದು ಅಂತ ನೋಡಿದ್ನಲ್ಲ, ಆಮೇಲೆ ಪೆನ್ನು ಪೆನ್ನು ಸೂಚನೆ, ಓಹೋಹೋ ಹೀಗೆ ಆ್ಯಡ್ ಮಾಡೋದು ಅಂತ ನಾನು ಕೊಡಗಿನ ಗೌರಮ್ಮನವರ ಕತೆಗಳು ಆ್ಯಡ್ ಮಾಡಿಬಿಟ್ಟೆ. ನನ್ನ ಮೊಬೈಲಲ್ಲಿ ಆ್ಯಡ್ ಮಾಡಿದೆ. ಆಮೇಲೆ ನನ್ನ ಹತ್ರ ಇನ್ನೊಂದು ಮೊಬೈಲ್ ಇದೆಯಲ್ಲ ಪಾಠ ಮಾಡೋಕ್ಕೆ ಉಪಯೋಗಿಸೋ ಮೊಬೈಲು, ಅದೆಲ್ಲ ನೋಡಿದ್ರೆ ಅದರಲ್ಲೂ ಆ್ಯಡ್ ಆಗಿದೆ. ಓಹೋ ಹಾಗಾದ್ರೆ ನಾವು ಮಾಡಬಹುದು. ಇದನ್ನು ಕೇಳಿದ್ದೆ, ಯಾರೋ ಭಾಷಣ ಮಾಡ್ತಾ ಹೇಳಿದರು, ಗೂಗಲಲ್ಲಿ ಬದಲಾಯಿಸ್ಬೋದು, ಸೇರಿಸ್ಬೋದು, ತೆಗಿಬೋದು ಅಂತ ಏನೇನೋ ಹೇಳಿದರು. ಕರ್ಸರ್ ಬಂದುಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಅಂತೂ ಅಂತೂ ಇದೊಂದು ಸಾಹಸ ಮಾಡಿದ್ದೀನಿ. ಸೊ ಇನ್ನು ಮುಂದಕ್ಕೆ ಮುದ್ರಣ ದೋಷಗಳಿವೆ, ಯಾವುದೋ ಒಂದು ಪದ್ಯ ಹೆಸರು ತಪ್ಪಾಗಿದೆ, ಅದನ್ನೆಲ್ಲ ತಿದ್ದಬಹುದು. ಸುಮ್ಮನೆ ಅದು ಅನ್ನಿಸ್ತು ಹೇಳಿದೆ. ಇವರು ಕಾಳೇಗೌಡ ನಾಗವಾರ ಅವ್ರನ್ನ ನಾವು ಮುಖ್ಯವಾಗಿ ಜಾನಪದ ತಜ್ಞ ಅಂತ ಕರಿತೀವಿ. ಅದಲ್ಲದೆ ಒಳ್ಳೆ ಭಾಷಣಕಾರ, ಸಂಪ್ರದಾಯ ವಿರೋಧಿ ಮತ್ತು ಕವಿ ಇತ್ಯಾದಿ ಉಪನ್ಯಾಸಕ, ಕನ್ನಡ ಉಪನ್ಯಾಸಕ ಹೆಸರಿನಲ್ಲೂ ನಾವು ಗುರುತಿಸಬಹುದು. ನಮಸ್ಕಾರ.